ನಮಸ್ಕಾರ. ಓಂ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳು, ನಿಮ್ಮ ಆತ್ಮೀಯ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾದಂಥ ವ್ಯವಸ್ಥೆಗಳಿರುತ್ತೆ, ಅನುಕೂಲವನ್ನು ಮಾಡಿಕೊಳ್ಳೋದು ಹೇಗೆ, ಅನಾನುಕೂಲಗಳನ್ನು ಕಾಣುವಂಥ ವ್ಯವಸ್ಥೆಗಳು ಹೇಗೆ ಅನ್ನುವಂಥ ವಿಚಾರವನ್ನು ತಿಳಿಯುವಂತಹ ಸಮಯ ಇದೀಗ ಬಂದಾಗಿದೆ. ಹಾಗಿದ್ರೆ ಕರ್ಕಾಟಕ ರಾಶಿಗೆ ವರ್ತಮಾನದಲ್ಲಿ ಗುರು ವ್ಯಯದಲ್ಲಿದ್ದಾನೆ. ಅಂದರೆ ಹನ್ನೆರಡನೇ ಸ್ಥಾನ, ಈ ಸ್ಥಾನವನ್ನು ವ್ಯಯಸ್ಥಾನ ಅಂತ ಕರೀತೇವೆ. ಹನ್ನೆರಡರಲ್ಲಿ ಇರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ಮಾನಸಿಕವಾದಂಥ ಒತ್ತಡ, ಎಲ್ಲ ಕಾರ್ಯಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಾಗಿರ್ತಕ್ಕಂಥ ಕಿರಿಕಿರಿಗಳು ಇತ್ಯಾದಿಗಳೆಲ್ಲವೂ ಕೂಡ ವರ್ತಮಾನದಲ್ಲಿ ನಡೀತಾ ಇತ್ತು. ಇನ್ನು ಗುರುವಿನ ಬದಲಾವಣೆಯ ನಂತರದಲ್ಲಿ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಅನುಕೂಲ ಆಗತ್ತೆ ಅನ್ನುವಂಥದ್ದು. ಇನ್ನು ನವಮದಲ್ಲಿ ಇರತಕ್ಕಂತಹ ಶನಿ, ಈತ ಅತ್ಯಂತ ಶುಭ ಫಲಗಳನ್ನು ಕೊಟ್ಟರೂ ಕೂಡ ವರ್ತಮಾನದಲ್ಲಿ ಇರತಕ್ಕಂಥ ಗುರುವು ಆತ ಒಂದಿಷ್ಟು ಅನಾನುಕೂಲಗಳನ್ನು ಉಂಟು ಮಾಡ್ತಾ ಇದ್ದ ಅನ್ನುವಂಥದ್ದು ಕೂಡ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ವ್ಯಾಪಾರಸ್ಥರಿಗೆ ಮುಂದಿನ ದಿನಮಾನಗಳಲ್ಲಿ ವರ್ಷದ ಮಧ್ಯಭಾಗದಲ್ಲಿ ಏಪ್ರಿಲ್ ನಂತರದಲ್ಲಿ ಅನುಕೂಲಕರವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದಾಗಿದೆ. ಆರ್ಥಿಕವಾದ ಪ್ರಗತಿಯು ಕೂಡ ಲಭ್ಯವಾಗುತ್ತೆ ಕರ್ಕಾಟಕ ರಾಶಿಯಲ್ಲಿ. ಮಾನಸಿಕವಾಗಿದ್ದಂತಹ ಒಂದಿಷ್ಟು ಗೊಂದಲಗಳು ಪರಿಹಾರ ಆಗುವಂತಹ ಲಕ್ಷಣಗಳು ಕೂಡ ಗೋಚರವಾಗ್ತಾ ಇದ್ದಾವೆ. ಮಿತ್ರರಿಂದ ಒಂದಿಷ್ಟು ಹೊಸ ಸಲಹೆಗಳನ್ನು ಪಡೆದುಕೊಳ್ತೀರಿ. ಆ ಹೊಸ ಸಲಹೆಗಳ ಮುಖಾಂತರವಾಗಿ ನಿಮ್ಮ ಜೀವನದಲ್ಲಿ ಕೆಲವು ರೀತಿಯಾಗಿರ್ತಕ್ಕಂತಹ ಅನುಕೂಲವನ್ನು ಕಾಣುವಂತಹ ವರ್ಷವೂ ಕೂಡ ಆಗತ್ತೆ ಎರಡು ಸಾವಿರದ ಇಪ್ಪತ್ತಾರು. ಇನ್ನು ವಿವಾಹ ಸಂಬಂಧಿತವಾದಂಥ ವಿಚಾರಗಳಲ್ಲಿ ಕೂಡ ಜಯ ಹಾಗೂ ಮನ್ನಣೆಗಳು ನಿಮ್ಮ ಪಾಲಿಗೆ ಲಭ್ಯವಾಗುವಂಥ ಕಾಲ. ಆರ್ಥಿಕವಾದ ಪ್ರಗತಿಯ ಜೊತೆಗೆ ಹೊಸದಾದಂಥ ಆವಿಷ್ಕಾರವನ್ನು ಮಾಡತಕ್ಕಂಥ ವ್ಯಕ್ತಿಯಲ್ಲಿ ಕೂಡ ಅನುಕೂಲಪ್ರದವಾದಂಥ ವ್ಯವಸ್ಥೆಗಳನ್ನು ಕಾಣಲಿದ್ದೀರಿ. ಬಂಧು ಮಿತ್ರರು ಸಹಾಯವನ್ನು ಮಾಡಲಿದ್ದಾರೆ. ಅನೇಕ ದಿನಗಳಿಂದ ಅಥವಾ ಅನೇಕ ವರ್ಷಗಳಿಂದ ಆಗಬೇಕಂತ ಕೆಲಸ ಕಾರ್ಯಗಳು ನಿಮಗೆ ಅಭಿವೃದ್ಧಿಯನ್ನು ಕೂಡ ಕೊಡುವಂತಹ ಲಕ್ಷಣಗಳು ಗೋಚರವಾಗ್ತಾ ಇದೆ. ಅಂದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭೂಮಿಗೆ ಸಂಬಂಧಪಟ್ಟಂಥ ವಿಚಾರ ಮತ್ತು ಕೃಷಿಕರು ಇವರಿಗೆ ಸಂಬಂಧಿಸಿದಂತೆ ಒಂದಿಷ್ಟು ಮಟ್ಟದ ಗೆಡ್ಡೆ ಗೆಣಸುಗಳು ಅಧಿಕ ಪ್ರಮಾಣದ ಲಾಭಾಂಶವನ್ನು ಗಳಿಸಿಕೊಡುವುದರ ಜೊತೆಗೆ ಹೊಸದಾದಂಥ ಭೂಮಿಯನ್ನು ಖರೀದಿ ಮಾಡಬೇಕು, ಅದೆಷ್ಟೋ ವರ್ಷಗಳ ಕನಸು ಅನ್ನುವಂಥ ವ್ಯವಸ್ಥೆಗಳಿಗೆ ಕೂಡ ಅನುಕೂಲವನ್ನು ಕಾಣುವಂತಹ ವ್ಯವಸ್ಥೆಗಳಿಗೆ ತೊಂದರೆಗಳಿಲ್ಲ. ಹಾಗೆಯೇ ಒಂದಿಷ್ಟು ಖಾಸಗಿ ವಲಯ ಅಥವಾ ಸರ್ಕಾರಿ ನೌಕರರು ಇಂಥವರಿಗೆ ಪ್ರಮೋಷನ್ ಅಥವಾ ಬಡ್ತಿಗಳು ಬರಬೇಕಾದಂತಹ ವ್ಯವಸ್ಥೆಗಳಿದ್ದಲ್ಲಿ ಅದರಲ್ಲೂ ಕೂಡ ಅನುಕೂಲಕರವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದಾದಂಥ ನಿರೀಕ್ಷೆಗಳನ್ನು ಖಂಡಿತ ನೀವು ಇಟ್ಕೋಬೋದು. ಆರ್ಥಿಕವಾದಂತಹ ವ್ಯವಸ್ಥೆಯ ಸದೃಢವಾದಂಥ ವ್ಯವಸ್ಥೆಗಳನ್ನು ರೂಪಿಸ್ಕೊಳ್ಳೋದಕ್ಕೆ ಕೆಲವು ಪ್ಲಾನ್ಗಳನ್ನು ಮಾಡ್ತೀರಿ. ಅಂದರೆ ಒಂದಿಷ್ಟು ಪಾರ್ಟ್ನರ್ಶಿಪ್ ವ್ಯವಹಾರಗಳು ಕೂಡ ಉಂಟಾಗುವಂಥ ಲಕ್ಷಣಗಳಿದ್ದಾವೆ. ಇನ್ನು ಮೆಕ್ಯಾನಿಕ್ಸ್ಗಳು ಅಥವಾ ಒಂದಿಷ್ಟು ಎಂಜಿನ್ಸನ್ನು ರಿಪೇರಿ ಮಾಡ್ತಕ್ಕಂತಹವರು ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಇಂಡಸ್ಟ್ರೀಸನ್ನು ನಡೆಸ್ತಕ್ಕಂಥವರು ಇಂಥವರಿಗೆ ಲಾಭಪೂರಿತವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದಾದಂಥ ನಿರೀಕ್ಷೆಗಳನ್ನು ಇಟ್ಕೋಬೋದು. ಅದೆಷ್ಟೋ ದಿನಗಳಿಂದ ಬರಬೇಕಾದಂಥ ಹಣಕಾಸು ಕೆಲವು ಪ್ರಮಾಣದಲ್ಲಾದರೂ ಕೂಡ ಈ ವರ್ಷ ಬಂತಪ್ಪ ಅನ್ನುವಂಥ ಸಮಾಧಾನಕ್ಕೆ ಬರಲಿದ್ದೀರಿ. ಅಣ್ಣ ತಮ್ಮಂದಿರ ಮಧ್ಯದಲ್ಲಿದ್ದಂಥ ವೈಷಮ್ಯದ ಭಾವನೆಗಳು ದೂರಾಗುವಂತಹ ಲಕ್ಷಣಗಳಿದ್ದಾವೆ. ಯುವಕರಿಗೆ ಉದ್ಯೋಗಿಕವಾದಂಥ ವ್ಯವಸ್ಥೆಗಳಲ್ಲಿ ಜಯ ಮತ್ತು ಸಮಾಧಾನಯುತವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದಾಗಿದೆ. ನಿರೀಕ್ಷಿತ ಮಟ್ಟದ ಆದಾಯ ನೀವು ನಿರೀಕ್ಷೆ ಮಾಡೋಕ್ಕೆ ಪಟ್ಟಷ್ಟು ಅಲ್ಲದೇಗಿದ್ದರೂ ಕೆಲವು ಪ್ರಮಾಣದ ಆದಾಯವನ್ನು ಪಡೆದುಕೊಳ್ಳೋದಕ್ಕೆ ತೊಂದರೆಗಳು ಇಲ್ಲದಂಥ ದಿನಮಾನವೂ ಕೂಡ ಆಗತ್ತೆ ಈ ವರ್ಷದಲ್ಲಿ. ಹಾಗೆಯೇ ಒಂದಿಷ್ಟು ಮಟ್ಟದ ಕೃಷಿಯಲ್ಲಿ ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕೈಗಾರಿಕಾ ಉದ್ಯಮದಲ್ಲಿ ಕೂಡ ಲಾಭಾಂಶವನ್ನು ಮಾಡಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ಷೇರು ಮಾರುಕಟ್ಟೆಗಳಲ್ಲಿ ಬಹಳ ಕುಸಿತಗೊಂಡು ಬಹಳ ಕಳ್ಕೊಬಿಟ್ಟೆ ದುಡ್ಡನ್ನು ಅಂತಕ್ಕಂಥವರಿಗೆ ಸ್ವಲ್ಪ ಪ್ರಮಾಣದ ಸಮಾಧಾನವನ್ನು ಕಾಣ್ತಕ್ಕಂಥ ವ್ಯವಸ್ಥೆಗಳಿಗೆ ಕೊರತೆಗಳು ಕಾಣ್ತಾ ಇಲ್ಲ ಎರಡು ಸಾವಿರದ ಇಪ್ಪತ್ತಾರರಲ್ಲಿ. ಹಾಗೆಯೇ ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಒಂದಿಷ್ಟು ಕಮಿಷನ್ ಏಜೆಂಟ್ರುಗಳಾಗಿರ್ತೀರಿ ಅಥವಾ ವೃತ್ತಿಯಲ್ಲಿ ಬ್ರೋಕರೇಜನ್ನು ಮಾಡ್ತಾ ಇರ್ತೀರಿ, ಅಂಥವರಿಗೂ ಕೂಡ ಲಾಭಪೂರಿತವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದು ಅನ್ನುವಂಥ ವ್ಯವಸ್ಥೆಗಳನ್ನು ಇಟ್ಕೋಬೋದು. ಆರ್ಥಿಕವಾದ ವ್ಯವಸ್ಥೆಗಳ ಜೊತೆಗೆ ಜಾಮೀನು ಇತ್ಯಾದಿ ವಗೈರೆಗಳನ್ನು ಯಾರಿಗೂ ಕೂಡ ಹಾಕುವಂಥ ಪ್ರಯತ್ನಕ್ಕೆ ಹೋಗದಿದ್ದರೆ ಬಹಳಷ್ಟು ಉತ್ತಮವಾದಂಥ ಫಲಿತಾಂಶ ನಿಮ್ಮದಾಗತ್ತೆ. ಮಿತ್ರರಿಂದ ಲಾಭಾಂಶವನ್ನು ಕೂಡ ಗಳಿಸಿಕೊಳ್ಳೋದಕ್ಕೆ ತೊಂದರೆಗಳಿಲ್ಲ. ಅದೆಷ್ಟೋ ದಿನಗಳಿಂದ ಆಗಬೇಕಾದಂಥ ಕೆಲಸ ಕಾರ್ಯಗಳು ಈ ವರ್ಷ ಆಯಿತು ಅಂತಕ್ಕಂಥ ನಿಟ್ಟುಸಿರನ್ನು ಬಿಡತಕ್ಕಂಥ ದಿನಮಾನವೂ ಕೂಡ ಆಗುತ್ತೆ ಕೆಲವರ ಬದುಕಿನಲ್ಲಿ. ಆಹಾರೋತ್ಪನ್ನಗಳು, ಬೇಕರಿಗಳಿರ್ಬೋದು, ಹೋಟೆಲ್ಸ್ ಇರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಫುಡ್ಡುಗಳನ್ನು ಮನೆಯಲ್ಲಿ ತಯಾರು ಮಾಡಿ ಅದನ್ನು ಕಳಿಸ್ತಕ್ಕಂಥವ್ರು ಇರ್ಬೋದು. ಇಂಥವರಿಗೂ ಕೂಡ ಲಾಭಪೂರಿತವಾದಂಥ ವ್ಯವಸ್ಥೆಗಳನ್ನು ಕಾಣಬಹುದಾಗಿದೆ. ಅನೇಕ ಯೋಚನೆಗಳು ಯೋಜನೆಯನ್ನು ಅಂದ ರೂಪಿಸಿಕೊಳ್ಳೋದಕ್ಕೆ ತೊಂದರೆಗಳು ಇಲ್ಲ. ರಾಜಕೀಯ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವರಿಗೆ ಕೂಡ ಒಂದಿಷ್ಟು ಸಮಾಧಾನಯುತವಾದಂಥ ವ್ಯವಸ್ಥೆಗಳನ್ನು ರೂಢಿಸಿಕೊಳ್ಳೋದಕ್ಕೆ ಉತ್ತಮವಾದಂಥ ಫಲಿತಾಂಶವನ್ನು ಕೊಡಲಿದೆ. ಹಾಗೆಯೇ ಒಂದಿಷ್ಟು ತರಕಾರಿ, ಹಣ್ಣು ಹಂಪಲುಗಳ ವ್ಯಾಪಾರವನ್ನು ಮಾಡಿ ದಿನ ದುಡಿದು ದಿನ ತಿಂತಕ್ಕಂಥ ವ್ಯವಸ್ಥೆಗಳಲ್ಲಿ ಯಾರ್ಯಾರಿದ್ದೀರೋ ಅಂಥವರಿಗೆ ಕೂಡ ಒಂದಿಷ್ಟು ಅನುಕೂಲವನ್ನು ಕಾಣತಕ್ಕಂಥ ವ್ಯವಸ್ಥೆಗಳನ್ನು ಕಾಣಬಹುದು. ಖನಿಜೋತ್ಪನ್ನಗಳು, ಕೆಲವರು ಒಂದಿಷ್ಟು ಮಟ್ಟದ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಗಣಿ ಉದ್ಯಮವನ್ನು ನಡೆಸ್ತಾ ಇರ್ತೀರಿ ಅಥವಾ ಕಲ್ಲಿಗೆ ಸಂಬಂಧಪಟ್ಟಂಥ ವ್ಯವಹಾರವನ್ನು ಮಾಡ್ತಾ ಇರ್ತೀರಿ. ಅಂತಹ ವ್ಯವಸ್ಥೆಗಳಲ್ಲಿ ಕೂಡ ಲಾಭಾಂಶವನ್ನು ಗಳಿಸಿಕೊಳ್ಳೋದಕ್ಕೆ ಪ್ಲಾನ್ಸನ್ನು ಮಾಡಿದರೆ ಖಂಡಿತ ನಿಮ್ಮ ಪ್ಲಾನ್ ಈ ವರ್ಷ ಸಕ್ಸಸ್ ಆಗುತ್ತೆ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ದೀರ್ಘಕಾಲಿಕವಾಗಿರ್ತಕ್ಕಂಥ ಅನಾರೋಗ್ಯ ಸ್ವಲ್ಪ ಪ್ರಮಾಣಕ್ಕೆ ತಹಬದಿಗೆ ಬರುತ್ತೆ. ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಂಡ್ರೆ ಉತ್ತಮವಾದಂಥ ಫಲಿತಾಂಶವನ್ನು ನಿಮ್ಮತ್ತ ಸೆಳೆದುಕೊಳ್ತೀರಿ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಈ ವರ್ಷದಲ್ಲಿ ಪ್ರತಿ ಅಷ್ಟಮಿಯಂದು ದುರ್ಗಾದೇವಿಯ ಪ್ರಾರ್ಥನಾದಿಗಳನ್ನು ಮಾಡೋದರ ಜೊತೆಗೆ ಪ್ರತಿ ಶುಕ್ರವಾರ ಮತ್ತು ಮಂಗಳವಾರ ವಿಶೇಷವಾದಂಥ ಅರಿಶಿನ ಕುಂಕುಮಾದಿಗಳನ್ನು ದೇವಿಗೆ ಅರ್ಪಣೆಯನ್ನು ಮಾಡಿ ದೇವಿಯ ಬಲಭಾಗಕ್ಕೆ ತುಪ್ಪದ ದೀಪವನ್ನು ಅಂಟಿಸಿ ದೇವಿ ದುರ್ಗೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಎಲ್ಲ ರೀತಿಯಂತಹ ಸಮಸ್ಯೆಗಳು ಕೂಡ ದೂರಾಗುತ್ತೆ. ಮುಂದಿನ ದಿನಮಾನಗಳಲ್ಲಿ ನಿಮ್ಮ ಜೀವನದ ಯಶಸ್ಸಿನ ಮಾರ್ಗಗಳು ಲಭ್ಯ ಆಗಲಿ ಅಂತಕ್ಕಂಥ ಮಾತಿನೊಂದಿಗೆ ನಮ್ಮನ್ನು ನೇರವಾಗಿ ಸಂಪರ್ಕ ಮಾಡಬೇಕು ಅಂತಕ್ಕಂತಹ ಅನೇಕರು ಇರ್ತೀರಾ. ಸ್ಕ್ರೀನಲ್ಲಿ ಕಾಣ್ತಾ ಇರ್ತಕ್ಕಂಥ ನಂಬರಿಗೆ ಆನ್ಲೈನ್ ಮುಖಾಂತರವಾಗಿ ಕೂಡ ಸಂಪರ್ಕವನ್ನು ಮಾಡ್ಬೋದು ಅಥವಾ ನೇರವಾಗಿ ಕೂಡ ನಮ್ಮನ್ನು ಸಂಪರ್ಕ ಮಾಡಬಹುದು ಅಂತಕ್ಕಂಥ ಮಾತಿನೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ಮತ್ತೊಂದು ಸಂಚಿಕೆಯನ್ನು ಹೊತ್ತು ಮತ್ತೆ ಬರ್ತೀನಿ. ನಿಮ್ಮೆಲ್ಲರಿಗೂ ಕೂಡ ನಮಸ್ಕಾರ.